ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಕೇವಲ ಎರಡೇ ಎರಡು ಬಾಳೆಹಣ್ಣಿಂದ ಸ್ವೀಟ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಎರಡು ಬಾಳೆಹಣ್ಣು ಜೊತೆಗೆ ಒಂದು ಕಪ್ಪು ಅಕ್ಕಿ ಹಿಟ್ಟು ಇದ್ದರೆ, ಸ್ವಲ್ಪ ಒಂದು ಸ್ಪೂನು ತುಪ್ಪ ಇದ್ದರೆ ಅಷ್ಟೇ ತಾ ಸಾಕು. ತುಂಬ ಅಂದರೆ ತುಂಬ ಮೃದುವಾಗಿ ಸಾಫ್ಟಾದ ಸ್ವೀಟ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ರುಚಿ ರುಚಿಯಾಗಿರುತ್ತೆ ಮಾತ್ರ, ಎಷ್ಟು ರುಚಿಯಾಗಿರುತ್ತೆ ಅಂದರೆ ಅಷ್ಟು ರುಚಿಯಾಗಿರುತ್ತೆ. ಆ ಸ್ವೀಟ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಅದಕ್ಕೆ ಏನು ಬೇಕು ಅಂತಂದರೆ ಎರಡು ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಅಂದರೆ ಪಚ್ಚ ಬಾಳೆಹಣ್ಣು ಬರುತ್ತಲ್ಲ ಅದು, ದಪ್ಪ ಬಾಳೆಹಣ್ಣು. ಈ ಬಾಳೆಹಣ್ಣನ್ನು ನಾನು ಇವಾಗ ಸಿಪ್ಪೆ ಎಲ್ಲ ತೆಗೆದು ಸುಲ್ಕೊಂಡು ಬರ್ತೀನಿ. ಅಂದರೆ ತುಂಬ ಹಣ್ಣಾಗಿದ್ರೆ ತುಂಬ ಒಳ್ಳೆಯದು. ನೋಡಿ, ಇವಾಗ ನಾನು ಈಗ ಸುಲ್ಕೊಂಡು ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಈ ಇಷ್ಟು ಬಾಳೆಹಣ್ಣನ್ನು ಹಾಕ್ಕೊಂಡು ಒಂದು ಜಾರ್ನಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು, ಅಂದರೆ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೇಕು. ಅಂದರೆ ಒಟ್ಟಿಗೆ ಹಾಕ್ಕೊಂಡು ಬಾಳೆಹಣ್ಣಿನ ಜೊತೆಗೆ ಹಾಕ್ಕೊಂಡು ರುಬ್ಬಿದ್ರೆ ನುಣ್ಣಗಾಗಲ್ಲ. ಬಾಳೆಹಣ್ಣೆಲ್ಲ ಚೆನ್ನಾಗಿ ನುಣ್ಣಗಾಗಬೇಕು ಅಂತ ಫುಲ್ಲು ನೈಸಾಗಿ ರುಬ್ಕೊಬೇಕು. ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಈ ಥರ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಈಗ ರುಬ್ಕೊಂಡು ಬಂದಮೇಲೆ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಇವಾಗ ನಾನು. ನೋಡೋಣ ಬನ್ನಿ, ಎಷ್ಟು ಸು ತುಂಬ ಸುಲಭವಾಗಿ ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಬೆಲ್ಲದ ಸ್ವೀಟ್ ಇದು, ಬೆಲ್ಲದಿಂದ ಮಾಡ್ತಾಯಿದ್ದೀನಿ ಇದನ್ನು. ಸಕ್ಕರೆನೂ ಬಳಸೋಂಗಿಲ್ಲ ಇದಕ್ಕೆ. ತುಂಬ ಆರೋಗ್ಯಕರವಾಗಿರುತ್ತೆ ನೋಡಿ, ತುಂಬ ಚೆನ್ನಾಗೂ ಇರುತ್ತೆ, ಬೇಗ ಈಸಿಯಾಗೂ ಮಾಡ್ಕೊಳ್ಬೋದು. ತುಂಬ ತುಂಬ ಚೆನ್ನಾಗಿರುತ್ತೆ. ಒಂದು ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ ಒಂದು ಬೌಲು ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಲು ಬೌಲಷ್ಟಷ್ಟೇ ನೀರು ಹಾಕ್ಕೋಬೇಕು, ಅಂದರೆ ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ ಇದಕ್ಕೆ. ಇದು ಬೆಲ್ಲ ಕರಗಬೇಕಷ್ಟೇ ಜಸ್ಟ್ ಇದು. ನೋಡಿ, ಈಗ ಬೆಲ್ಲ ಚೆನ್ನಾಗಿ ಕರಗ್ಕೋಬೇಕು, ಕರಗಬೇಕು ಅಷ್ಟೇ, ಜಾಸ್ತಿ ಏನು ಬೇಡ. ಚೆನ್ನಾಗಿ ಏನು ಪಾಕ ಎಲ್ಲ ಏನು ಬರೋದು ಬೇಡ ಏನು ಬೇಡ. ಈ ಥರ ಸ್ವಲ್ಪ ಚೆನ್ನಾಗಿ ಕರ್ಕೊಂಡು ಕರಗಿದ್ರೆ ಸಾಕು. ಇದನ್ನು ಕರಗಿಸೋವರೆಗೂ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಅಂದರೆ ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ತುಂಬ ಇದೊಂಥರ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ನೀವು ಒಂದು ಸಲ ಒಂದು ಸಲ ಟ್ರೈ ಮಾಡ್ಕೊಂಡು ನೋಡಿ ಎಷ್ಟು ರುಚಿಯಾಗಿರುತ್ತೆ ಅಂತ, ಅಷ್ಟು ರುಚಿಯಾಗಿರುತ್ತೆ ನೋಡಿ. ಈಗ ಬೆಲ್ಲ ಕರಗೋಷ್ಟರಲ್ಲಿ ನಾನಿವಾಗ ಒಂದು ಬೌಲ್ನ ತೊಗೊಂಡು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಒಂದು ಅರ್ಧ ಕಾಲು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಎಲ್ಲ ಕಡೆಯೂ ಕೂಡ ಸ್ಪ್ರೆಡ್ ಮಾಡ್ಕೊಳ್ಬೇಕು ಈ ಥರ. ನೋಡಿ, ಈ ಥರ ಎಲ್ಲ ನೀಟಾಗಿ ಸ್ಪ್ರೆಡ್ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ಇವಾಗ ನಾನು ಸ್ವಲ್ಪ ಎಳ್ಳು ಹಾಕ್ಕೊಳ್ತೀನಿ ತಳಕ್ಕೆ. ಅಂದರೆ ನಿಮಗೆ ಬೇಕು ಇಷ್ಟ ಇದ್ದರೆ ಎಳ್ಳು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಏನು ಬೇಡ, ಹಿಂಗೆ ಹಾಕ್ಕೊಳ್ಳೇಬೇಕು ಅಂತೇನಿಲ್ಲ. ಇಲ್ಲ ನೀವು ಎಳ್ಳಿಲ್ಲ ನಾವು ಗೋಡಂಬಿ ದ್ರಾಕ್ಷಿ ಆ ಥರ ಹಾಕ್ಕೊಳ್ತೀವಿ ಅನ್ನೋದಾದರೆ ಆ ಥರ ಬೇಕಿದ್ರೂ ಕೂಡ ಹಾಕ್ಕೊಳ್ಬೋದು. ಸುಮ್ಮನೆ ಸಿಂಪಲ್ಲಾಗಿ ಎಳ್ಳು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನಾನು. ಈಗ ಒಂದು ಬಾಣಲಿ ತಗೊಂಡು ಬಾಣಲಿಗೆ ರುಬ್ಬಿರೋ ಮಿಶ್ರಣ ಇತ್ತಲ್ಲ, ಅಕ್ಕಿ ಹಿಟ್ಟು ಜೊತೆಗೆ ಬಾಳೆಹಣ್ಣಿನ ಮಿಶ್ರಣನ ಒಂದು ಬೌಲಲ್ಲಿ ಒಂದು ಬಾಣಲಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಅಷ್ಟರಲ್ಲಿ ಇವಾಗ ಬೆಲ್ಲನೂ ಕರಗಿರುತ್ತೆ. ಈ ಕರಗಿರೋ ಮಿಶ್ರಣ ಕೂಡ ಅದರೊಳಗಡೆ ಸೇರಿಸ್ಕೊತೀನಿ ಇವಾಗ ನಾನು. ಅಂದರೆ ಸೋಸ್ಕೋಬೇಕು, ತಳದಲ್ಲೆಲ್ಲ ಕಸ ಎಲ್ಲ ಇರುತ್ತಲ್ಲ ಅಂತ ಹೇಳಿ ಸೋಸ್ಕೊಂಡು ಇವಾಗ ಇದ್ರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಇದನ್ನು ಮಿಕ್ಸ್ ಮಾಡೋವಾಗೆಲ್ಲ ನಾವು ಸ್ಟವ್ ಆನಲ್ಲಿ ಇಟ್ಕೋಬಾರ್ದು. ಸ್ಟವ್ ಆನಲ್ಲಿ ಇಲ್ದಿರನ್ನೇ ಕೂಡ ಮಾಡ್ಕೋಬೇಕು. ಆಮೇಲೆ ಸ್ಟವ್ ಆನ್ ಮಾಡ್ಕೋಬೇಕು. ಸ್ಟವ್ ಆನ್ ಮಾಡಿಬಿಟ್ಟಿದ ತಕ್ಷಣ ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಆಗಲ್ಲ. ಹಂಗಾಗಿ ಸ್ಟವ್ನ ಆನ್ ಆನ್ ಮಾಡ್ದಿರನೇ ಆಫಲ್ಲಿ ಇಟ್ಕೊಂಡೇ ತಿರುಗಿಸ್ಕೋಬೇಕು. ಚೆನ್ನಾಗಿ ನೀಟಾಗಿ ಎಲ್ಲ ಕಡೆ ಒಂದು ಹಾಗೆ ಎಲ್ಲ ಕರೆಕ್ಟಾಗಿ ಮಿಶ್ರಣ ಎಲ್ಲ ನೀಟಾಗಿ ಇದಾಗಬೇಕು. ಆವಾಗ ಇವಾಗ ನೋಡಿ ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ಈಗ ಸ್ಟವ್ ಆನ್ ಮಾಡ್ಕೊಂಡ್ಮೇಲೆ ಆನ್ ಮಾಡಿದ ತಕ್ಷಣವೇ ಇದು ಬೇಗ ಬೇಗ ತಿರುಗಿಸ್ತಾನೆ ಇರಬೇಕು, ಗಂಟಾಗ್ಬಿಡುತ್ತೆ ಇಲ್ಲ ಅಂದರೆ. ಹಾಗಾಗಿ ನೀಟಾಗಿ ಒಂದೇ ಸಮ ತಿರುಗಿಸ್ತಾನೆ ಇರಬೇಕು. ಆದಷ್ಟು ಬೇಗ ಆಗುತ್ತೆ, ಯಾಕಂದರೆ ಅಕ್ಕಿ ಹಿಟ್ಟು ಎಲ್ಲ ಹಾಕಿರೋದ್ರಿಂದ ಬೇಗ ಗಣ್ ಗಟ್ಟಿಯಾಗುತ್ತೆ. ಚೆನ್ನಾಗಿ ಗಟ್ಟಿಯಾಗಿ ಮುದ್ದೆ ಆಕಾರ ಆಗೋವರೆಗೂ ಕೂಡ ತಿರುಗಿಸ್ತಾನೆ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಈ ಥರ ಇನ್ನೂ ಗಟ್ಟಿ ಆಗ್ತಾ ಇದೆ. ಇನ್ನೂ ಚೆನ್ನಾಗಿ ಗಟ್ಟಿ ಆಗಬೇಕಿದು, ಈ ಮಿಶ್ರಣ ಚೆನ್ನಾಗಿ ಗಟ್ಟಿ ಆಗಬೇಕು. ನೋಡಿ ಈ ಥರ ಎಲ್ಲ ಕಡೆ ಚೆನ್ನಾಗಿ ತಿರುಗಿಸ್ಕೋಬೇಕು, ತಿರುಗಿಸ್ತಾನೆ ಇರಬೇಕು. ಅದು ಗಂಟಾಗ್ಬಿಡುತ್ತೆ ಇಲ್ಲ ಅಂತಂದರೆ. ನೋಡಿ ಎಷ್ಟು ಚೆನ್ನಾಗಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಹಂಗು ಗಂಟಾಗುತ್ತೆ. ಎಲ್ಲ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನಿಧಾನವಾಗಿ ನಾನು ಒಂದೇ ಕೈನಲ್ಲಿ ಮಾಡ್ತಾ ಇರೋದ್ರಿಂದ ಬೇಗ ಬೇಗ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ ಇದಕ್ಕೆ ಒಂದು ಸ್ಪೂನ್ ಇವಾಗ ತುಪ್ಪ ಸೇರಿಸ್ಕೊಂಬಿಡ್ತೀನಿ ನಾನು. ಈಗ ತುಪ್ಪ ಹಾಕ್ಕೊಂಡಷ್ಟು ಅಂದರೆ ಜಾಸ್ತಿ ಏನು ತುಪ್ಪನೇ ಬೇಡ, ಒಂದರಿಂದ ಎರಡು ಸ್ಪೂನ್ ತುಪ್ಪ ಆದ್ರೆ ಅಷ್ಟೇ ಸಾಕು, ಬೇಗ ಆಗುತ್ತೆ. ಚೆನ್ನಾಗಿ ಬೇಗ ಮಾಡ್ಕೊಳ್ಬೋದು. ನೋಡಿ ಇವಾಗ ಇಷ್ಟು ಎಲ್ಲ ಚೆನ್ನಾಗಿ ನೋಡಿ ಈ ಥರ ಉಂಡೆ ಮುದ್ದೆ ಆಕಾರ ಆಗ್ತಾಯಿದೆ. ಈಗ ಪರ್ಫೆಕ್ಟಾಗಿ ಆಗಿದೆ ಅಂತ ಅಲ್ಲಿಗೆ ಅರ್ಥ. ನೋಡಿ ಈ ಥರ ಫುಲ್ಲು ಚೆನ್ನಾಗಿ ಆಗಬೇಕು, ಎಣ್ಣೆ ಬಿಡೋಕೆ ಆಗಬೇಕು. ನಿಮಗಿನ್ನ ತುಪ್ಪ ಎಲ್ಲ ಜಾಸ್ತಿ ಹಾಕ್ಕೊಳ್ತೀವಿ ನಾವು ಅನ್ನೋರು ಹಾಕ್ಕೊಳ್ಳಿ, ಇನ್ನು ಏನು ಪರವಾಗಿಲ್ಲ, ಏನಾಗಲ್ಲ. ನಾನು ಸ್ವಲ್ಪ ಜಾಸ್ತಿನೇ ಕೂಡ ತುಪ್ಪ ಎಲ್ಲ ಹಾಕ್ಕೊಂಡು ಮಾಡ್ಕೊಳ್ಬೋದು. ನಾನು ಕ ಜಸ್ಟ್ ನಾನು ಕಡಿಮೆ ತುಪ್ಪನೇ ಬಳಸಿರೋದು, ಏನು ಜಾಸ್ತಿ ತುಪ್ಪ ಏನು ಬಳಸಿಲ್ಲ. ಇವಾಗ ಇದನ್ನು ಇಷ್ಟಾಗಿದ್ಮೇಲೆ ಒಂದು ಬ ಅದೇ ಬೌಲು ತುಪ್ಪ ಹಚ್ಚಿಟ್ಟಿದ್ನಲ್ಲ, ಆ ಬೌಲಲ್ಲಿ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಸಮ ಮಾಡ್ಕೊಳ್ಬೇಕು. ನಿಮಗೆ ಗೊತ್ತಾಗ್ತಾ ಇದೆ ಒಂದು ಸ್ವಲ್ಪನೂ ಕೂಡ ಸ್ಪೂನ್ಗೂ ಅಂಟ್ತಾ ಇಲ್ಲ, ಆವಾಗೇ ಗೊತ್ತಾಗುತ್ತೆ ಅದು ಆ ಮಿಶ್ರಣ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ ಅಲ್ಲಿಗೆ. ಇಲ್ಲ ಆಗಿಲ್ಲ ಅಂತ ಅಂದರೆ ಅಂಟ್ತಾ ಇರುತ್ತೆ, ಈಗ ಎಣ್ಣೆ ಥರ ಎಲ್ಲ ಬಿಡಲ್ಲ ಈ ಥರ. ನೋಡಿ ಸ್ಪೂನ್ಗೆ ಅಂಟ್ತಾನೆ ಇಲ್ಲ, ಆ ಥರ ನೀಟಾಗಿ ಸ್ಮ್ಯಾಶ್ ಆಗಿ ಥರ ಹಿಂಗೆ ಸಮವಾಗಿ ಎಷ್ಟು ಚೆನ್ನಾಗಿ ಬರ್ತೈತೆ ಅಂತಂದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ ಅಲ್ಲಿಗೆ. ಒಂಥರ ಡಿಫ್ರೆಂಟ್ ಸ್ವೀಟು, ಮಕ್ಕಳಿಗೆಲ್ಲ ಈಗ ಒಂದೇ ಥರ ತಿಂದು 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 ಬೇಜಾರಾಗಿರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿ ಎಷ್ಟು ರುಚಿಯಾಗಿರುತ್ತೆ. ಒಂಥರ ಮತ್ತೆ ಮತ್ತೆ ಕೇಳ್ತಾನೆ ಇರ್ತಾರೆ, ಅಷ್ಟು ಸಾಫ್ಟಾಗಿ ಒಂಥರ ಸ್ಮೂತಾಗಿ ತುಂಬ ಅಂದರೆ ತುಂಬ ರುಚಿ ರುಚಿಯಾಗಿರುತ್ತೆ ಮಾತ್ರ. ಸಿಂಪಲ್ಲಾಗಿ ಏನು ಒಂದು ಬೇಕ್ರಿನಲ್ಲೇ ಏನು ಸ್ವೀಟೆಲ್ಲ ತಂದು ತಿನ್ನಬೇಕು ಅಂತ ಏನಿಲ್ಲ, ನೀವೇ ಮನೆಯಲ್ಲೇ ಕಡಿಮೆ ಸಮಯದಿಂದ ಮನೆಯಲ್ಲಿ ಎರಡು ಬಾಳೆಹಣ್ಣು ಇದ್ದಾಗ ಈ ಥರ ಆರಾಮಾಗಿ ಮಾಡ್ಕೊಡ್ಬೋದು. ಇಷ್ಟು ಏನಿಲ್ಲ ಅಂತಂದರೆ ಒಂದು ಅರ್ಧ ಕೆ ಜಿಯಷ್ಟಾಗಿದೆ. ಇಷ್ಟು ಕೂಡ ಈಗ ಒಂದು ಬೌಲಲ್ಲಿ ಈಗ ಒಂದು ತಟ್ಟೆಗೆ ಹಾಕ್ಕೊಂಡು ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ಕೈನಲ್ಲಿ ಎತ್ತಕ್ಕಾಗಲಿಲ್ಲ, ಹಾಗಾಗಿ ಫುಲ್ಲು ಈ ಕಡೆ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು. ಇನ್ನೂ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಳಂಗಿದ್ರೆ ಹಾಕ್ಕೊಳ್ಬೋದು. ನೋಡಿ, ಈ ಥರ ಕರೆಕ್ಟಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇದನ್ನ ಇವಾಗ ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಅಂದರೆ ಎಷ್ಟು ಸುಲಭವಾಗಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ ನೋಡಿ. ತುಂಬ ಚೆನ್ನಾಗಿದೆ ಮಾತ್ರ. ಅಂದರೆ ತಿನ್ನೋದಕ್ಕಂತೂ ಬಾಯಲ್ಲಿಟ್ಟರೆ ಕರಗೋ ಥರ ಇದೆ ನೋಡಿ, ಅಷ್ಟು ಚೆನ್ನಾಗಿ ಬಂದಿದೆ. ಬಾಯಲ್ಲಿಟ್ಟರೆ ಕರಗೋಗುತ್ತೆ. ನೀವೇ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಎಷ್ಟು ಪರ್ಫೆಕ್ಟಾಗಿ ಬಂದೈತೆ. ಇನ್ನು ಯಾರಾದರೂ ಹೊಸಬ್ರು ಯಾರಾದರೂ ನನ್ನ ವಿಡಿಯೋನ, ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಕರೆಕ್ಟಾಗಿ ಬರುತ್ತೆ. ಈ ಥರ ಇನ್ನು ನಿಮಗೆ ಡೆಕೋರೇಷನ್ಗೆ ಇಲ್ಲ ಬಾದಾಮಿ, ಗೋಡಂಬಿ, ಆ ಥರ ಪಿಸ್ತಾ ಈ ಥರ ಎಲ್ಲ ಹಾಕ್ಕೊಳ್ಳಂಗಿದ್ರೆ ಹಾಕ್ಕೊಳ್ಳಿ. ಈಗ ನಾನು ಇರೋದ್ರಲ್ಲಿ ಇವಾಗ ಎಳ್ಳಿಂದ ಮಾಡ್ಕೊಂಡಿದ್ದೀನಿ ನಾನು. ನೀವಿಲ್ಲ ಆ ಥರ ಇನ್ನೂ ಎಲ್ಲ ಬೇರೆ ಥರ ಮಾಡ್ಕೊಳ್ತೀವಿ, ಇನ್ನು ಗೋಡಂಬಿ ದ್ರಾಕ್ಷಿಯಿಂದ ಎಲ್ಲ ಜಾಸ್ತಿ ಹಾಕ್ಕೊಳ್ಬೋದು ಅಂದ್ರೆ ಅದು ಕೂಡ ಮಾಡ್ಕೊಳ್ಬೋದು. ನೋಡಿ, ಒಂದು ಸ್ಪೂನಿಂದ ತೋರಿಸ್ತೀನಿ ಎಷ್ಟು ಸ್ಮೂತಾಗಿದೆ ಅಂತಂದರೆ ಅಷ್ಟು ಸ್ಮೂತಾಗಿದೆ ಮಾತ್ರ, ಅಷ್ಟು ತುಂಬ ಚೆನ್ನಾಗಿ ಬಂದಿದೆ, ತುಂಬ ರುಚಿಯಾಗಿದೆ ಮಾತ್ರ. ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ನೀವೇ ನೋಡ್ತಾ ಇದ್ದೀರಾ, ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.